Hi friends, welcome back to my channel. So ಇವತ್ತು ನಾವು ಚಿಕನ್ ಬಿರಿಯಾನಿ ಮಾಡೋದು ಹೇಗೆ ಅಂತ ನೋಡೋಣ. ಸೊ ಅದಕ್ಕೆ ಬೇಕು ಅಂದರೆ
ಶುಂಠಿ, ಬೆಳ್ಳುಳ್ಳಿ,
ಶುಂಠಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಚಕ್ ಲವಂಗ, ಸೋಂಪು, ಚಕ್ಕೆ ಮತ್ತು ಒಂದೆಂಟು ಏಲಕ್ಕಿ, ಇದಿಷ್ಟನ್ನು ಗ್ರೈಂಡ್ ಮಾಡ್ಕೋಬೇಕು. ಎಲ್ಲನೂ ಮಿಕ್ಸಿ ಜಾರ್ಗೆ ಹಾಕೊಳ್ಳೋಣ. ಸೊ ಜಾರ್ಗೆ ಹಾಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಣ ಇವಾಗ.
ಇದು ಚಿಕನ್ ಬಿರಿಯಾನಿಗೆ ಒಗ್ಗರಣೆಗೆ ಮೂರು ಈರುಳ್ಳಿ, ನಾಲ್ಕು ಟೊಮೊಟೊ, ಮೆಂತ್ಯ ಸೊಪ್ಪು, ಇದಿಷ್ಟನ್ನು ಫ್ರೈ ಮಾಡ್ಕೊಳ್ಳಿಕ್ಕೆ ಅಂತ. ಇಲ್ಲಿ ನಾಲ್ಕು ಪಾವು ರೈಸ್ ತೊಗೊಂಡಿದ್ದೀವಿ, ನಾಲ್ಕು ಪಾವಿಗೆ ಇಷ್ಟು ಮಸಾಲೆ.
ಕುಕ್ಕರ್ ಕಾಯೋಕ್ಕಿಟ್ಟು ಕುಕ್ಕರ್ಗೆ ನೂರೈವತ್ತರಿಂದ ಇನ್ನೂರು ಗ್ರಾಮ್ ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಅದಕ್ಕೆ ಚಕ್ಕೆ, ಲವಂಗ, ಏಲಕ್ಕಿ, ಸೋಂಪು ಮತ್ತು ಪಲಾವ್ ಎಲೆ, ಸ್ವಲ್ಪ ಗೋಡಂಬಿ ಇದಿಷ್ಟನ್ನು ಹಾಕಿ ಫ್ರೈ ಮಾಡಿ ಹೆಚ್ಚಿಟ್ಕೊಂಡಿರುವಂಥ ಈರುಳ್ಳಿ ಇದೆಲ್ಲ ಸ್ವಲ್ಪ ಫ್ರೈ ಆದಮೇಲೆ ಏನು ಹೆಚ್ಚಿಟ್ಕೊಂಡಿದ್ದೀವಿ ಈರುಳ್ಳಿನ ಹಾಕಿ ಸ್ವಲ್ಪ ಒಂದೆರಡು ಮೂರು ನಿಮಿಷ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಚೆನ್ನಾಗಿ ಸ್ವಲ್ಪ ಫ್ರೈ ಆದಮೇಲೆ ಏನು ಮಾಡಬೇಕು, ನಾವು ಏನು ಮೆಂತ್ಯ ಸೊಪ್ಪು ಹೆಚ್ಕೊಂಡಿರ್ತೀವಿ, ಸೊ ಹೆಚ್ಕೊಂಡಿರೋಂತಹ ಈಗ ಮೆಂತ್ಯ ಸೊಪ್ಪು ಹಾಕೋಣ. ಮೆಂತ್ಯ ಸೊಪ್ಪು ಹಾಕಿ ಟೊಮೆಟೊ ಹಚ್ಕೊಂಡಿದ್ದೀವಲ್ಲ, ಸೊ ಟೊಮೆಟೊನು ಹಾಕಿ ಚೆನ್ನಾಗಿ ಫ್ರೈ ಮಾಡೋಣ. ಜೊತೆಗೆ ಸ್ವಲ್ಪ ಹಾಗೆ ಉಪ್ಪು ಹಾಕ್ಬಿಡೋಣ. ಟೊಮೆಟೊ ಟೊಮೆಟೊ ಚೆನ್ನಾಗಿ ಫ್ರೈ ಆಗುತ್ತೆ ಉಪ್ಪು ಹಾಕಿದ್ರೆ. ಉಪ್ಪು ಹಾಕಿ ಫ್ರೈ ಮಾಡಿ ಅದು ಸುತ್ತ ಎಣ್ಣೆ ಬಿಡಬೇಕು. ಟೊಮೆಟೊ ಚೆನ್ನಾಗಿ ಫ್ರೈ ಆಗಿ ಸುತ್ತ ಎಣ್ಣೆ ಬಿಡಬೇಕು. ಅಲ್ಲಿವರೆಗೂ ಫ್ರೈ ಮಾಡಿಕೊಂಡು ನಾನಿಲ್ಲಿ ಮುಕ್ಕಾಲು ಕೆ ಜಿ ಚಿಕನ್ ತೊಗೊಂಡು ತೊಳೆದು ಇಟ್ಕೊಂಡಿದ್ದೀನಿ ಚೆನ್ನಾಗಿ. ಸೊ ಚಿಕನ್ನು ಚಿಕನ್ ಜೊತೆಗೆ ಸ್ವಲ್ಪ ಅರಿಶಿನ ಹಾಕಿ ಫ್ರೈ ಮಾಡೋಣ. ಚಿಕನ್ನು ಮಸಾಲೆ ಜೊತೆಗೆ ಸ್ವಲ್ಪ ಬೆರಿಬೇಕು. ಸೊ ಹಾಗೆ ಚೆನ್ನಾಗಿ ಫ್ರೈ ಆದಮೇಲೆ ನಾವೇನು ರುಬ್ಕೊಂಡಿದ್ದೀವಿ ಮಸಾಲೆ, ನಾನಿಲ್ಲಿ ಮಸಾಲೆಗೆ ಒಂದು ಕೆ ಜಿ ಚಿಕನ್ ಅಕ್ಕಿಗೆ ಹದಿನೈದರಿಂದ ಇಪ್ಪತ್ತು ಮೆಣಸಿನ್ಕಾಯಿ ಹಾಕಿದ್ದೀನಿ. ಸೊ ಮಸಾಲೆ ಹಾಕಿ ಮಸಾಲೆನೂ ಚೆನ್ನಾಗಿ ಫ್ರೈ ಆಗಬೇಕು. ಮಸಾಲೆ ಇರೋಂಥ ಹಸಿ ವಾಸನೆ ಹೋಗೋವರೆಗೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಚಿಕನ್ನು ಸ್ವಲ್ಪ ಅದರದ್ರಲ್ಲೇ ಬೇಯಬೇಕು. ಸೊ ಹಾಗೆ ಚೆನ್ನಾಗಿ ಫ್ರೈ ಮಾಡಿ ಅದು ಸ್ವಲ್ಪ ಏನು ನೀರಿದೆ, ನಾನಿಲ್ಲಿ ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ನೀರು ಹಂಗೆ ನಾಲ್ಕು ಗ್ಲಾಸ್ ಅಕ್ಕಿಗೆ ಎಂಟು ಗ್ಲಾಸ್ ನೀರು ಹಾಕಿದ್ದೀನಿ. ಸೊ ನೀರು ಹಾಕಿ ಅದು ಸ್ವಲ್ಪ ಕುದಿ ಬರಬೇಕು. ಜೊತೆಗೆ ಉಪ್ಪು, ನಾವು ಅವಾಗ ಸ್ವಲ್ಪ ಉಪ್ಪು ಹಾಕಿದ್ವು, ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಕುದಿಯೋಕೆ ಬಿಡೋಣ. ನೀರು ಚೆನ್ನಾಗಿ ಕುದಿದ ಮೇಲೆ ನಾವೇನು ಅಕ್ಕಿ ತೊಳೆದಿಟ್ಕೊಂಡಿದ್ದೀವಿ, ಅಕ್ಕಿ ಹಾಕಿ ಸ್ವಲ್ಪ ತಿರುವಿ ಹಾಗೆ ಸ್ವಲ್ಪ ಹಾಗೆ ಅದು ಸ್ವಲ್ಪ ಒಂದು ಕುದಿ ಬರಲಿ, ಮುಚ್ಚಳ ಮುಚ್ಚಿ ಸ್ವಲ್ಪ ಬೇಯೋಕ್ಕಿಡೋಣ. ಅದು ಸ್ವಲ್ಪ ನೀರು ಹಿಂಗಿ ನೀರು ಸ್ವಲ್ಪ ಇದೆ ಅನ್ನೋ ಹಾಗೆ ಇನ್ನೊಂದು ಸರಿ ನಾವು ಕೈ ಆಡಿ ಕುಕ್ಕರ್ದು ಏನು ಮುಚ್ಚಳ ಇದೆ ಮುಚ್ಚಳ ಹಾಕಿ ಲೋ ಫ್ಲೇಮಲ್ಲಿ ಒಂದು ಹತ್ತು ನಿಮಿಷ ಲೋ ಫ್ಲೇಮಲ್ಲಿ ಹಾಗೆ ಬೇಯಲಿ. ವಿಸಲ್ ಕೂಗ್ಸೋದು ಬೇಡ, ಹತ್ತು ನಿಮಿಷ ಬೇಯಿಸಿ ಅದಾದ ನಂತರ ಈಗ ಅದು ವಿಸಲ್ ಹೋಗಿದೆ. ಸೊ ಅದನ್ನು ಒಂದ್ಸಲ ತಿರುವಾಕೋಣ. ಈಗ ಬಿಸಿ ಬಿಸಿಯಾದ ಚಿಕನ್ ಪಲಾವ್ ರೆಡಿ.